ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಧುಸೂದನ್, Krishnarjuna hitech nursery ಇರ್ಕಲ್ಗಡದಿಂದ. ಇವತ್ತು ನಮ್ಮ ಎಲಿಮಗಿರಿಗೆ ಬಂದಿದ್ದೀವಿ. ನಮ್ಮ ಮಲ್ಲಪ್ಪನವರು, ಮಲ್ಲ ಸರ್, ತಮ್ಮ ಹೆಸರು?
ಮಲ್ಲಪ್ಪ ರೀ.
ಮಲ್ಲಪ್ಪ.
ಹ್ಞೂ, ಜಗಟ್ಟಿ ರೀ.
ಅಡ್ಡ ಹೆಸರು?
ಜಗಟ್ಟಿ.
ಮಲ್ಲಪ್ಪ ಜಾಗಟಿ.
ಜಗಟ್ಟಿ.
ಜಗಟಿ.
ಹ್ಞೂ ರೀ.
ಓಕೆ, ಯಾವ ಊರು ಇದು?
ಎಲ್ಲಿಂದ ರೀ?
ಎಲಿಮಗಿರಿ.
ಹ್ಞೂ.
ಎಲಿಮಗಿರಿ ಕೊಪ್ಪಳಕ್ಕೆ ಬರುತ್ತಾ?
ಹ್ಞೂ, ಕೊಪ್ಪಳ ರೀ.
ಕೊಪ್ಪಳ, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು.
ಹ್ಞೂ, ಕೊಪ್ಪಳ ತಾಲೂಕು.
ಓಕೆ, ಈಗ ಸಸಿ ಎಷ್ಟು ಸಾವಿರ ತಂದಿದ್ದೀರಿ?
6000 ಐತಿ ರೀ.
6,000 ಸಸಿ ತಂದಿದ್ರಾ? ಎಷ್ಟು ಎಷ್ಟು ಎಕರೆ ಐತ್ರಿ ಇದು?
30 ಗುಂಟೆ ಐತಿ ರೀ.
30 ಗುಂಟೆ ಐತೆ.
ಹ್ಞೂ ರೀ.
30 ಗುಂಟೆಯಲ್ಲಿ 6,000 ಸಸಿ ನಾಟಿ ಮಾಡಿರಿ.
ಹ್ಞೂ ರೀ.
ಎಲ್ಲಿಂದ ತಂದ್ರಿ? ಯಾವ ನರ್ಸರಿಯಿಂದ ತಂದ್ರಿ?
ಇದನ್ನು ನರ್ಸರಿಯಲ್ಲಿ.
Krishnarjuna hitech ನರ್ಸರಿಯಿಂದ ತಂದಿರಿ, ನಮ್ಮ ನರ್ಸರಿಯಿಂದ ತಂದಿರಿ.
ಹ್ಞೂ ರೀ, ಹ್ಞೂ ರೀ. ಅಂದ್ರೆ ಸರಿ.
ಹಾ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಸೊ ತಂದಿರಿ, ಮಾಲ್ ಹೆಂಗೈತ್ರಿ?
ಏ ಮಾಲ್ ಭಾರಿ ಟಾಪ್ ಐತ್ರಿ, ಚೆನ್ನಾಗಿ ಐತ್ರಿ ಅದು.
ಎಷ್ಟು ಸಲ ಹರ್ದಿರಿ ಅದು?
ಈಗ ಒಂದು 10 15 10 ಬೇರೆನ ಹರಿದಿರ್ಬೇಕು ರೀ.
10 ಬಾರಿ ಹರ್ದಿರಿ.
ಹಾಂ, 11 ಬೇರೆ ಅನ್ಕೊಂಡ್ರಿ ಇವತ್ತೊಂದು ದಿನ ಆದ್ರೆ.
ಹೌದಾ?
ಹ್ಞೂ ರೀ.
ಇವತ್ತಿಗೆ 12ನೇ ಬಾರಿ ಇದು ಹಂಗಾರೆ.
ಹ್ಞೂ.
ಹಾಂ, 12 ಸಲ ಹರ್ದಿರಿ.
ಹ್ಞೂ, ಕಟಿಂಗ್ ಐತ್ರಿ 12 ಸಲ.
ಕೋಲ್ ಗೀಲ್ ಏನು ಕಟ್ಟಿಲ್ಲ, ಹೆಂಗೆ ಎಲ್ಲ ಭೂಮಿಗೆ ಬಿಟ್ಟಿರಿ.
ಹೋಲ್ ಕಟ್ಟಿಲ್ಲ. ಹಾಂ, ಹಿಂಗೆ ನೆಲ್ಕ ಐತ್ರಿ.
ಸೊ ಮಾಲ್ ಹೆಂಗಿದೆ ನೋಡ್ರಿ, ತೋರಿಸ್ರಿ ಸ್ವಲ್ಪ.
ಚಲೋ ಐತಿ.
ಚೂರು ಚೂರು.
ಏನೇ ಆಗಿರ್ಬೋದು.
ಇಳುವರಿ
ಇಳುವರಿ ಚೆನ್ನಾಗೈತ್ರಿ.
ಇಳುವರಿ ಚೆನ್ನಾಗೈತಲ್ರಿ?
ಹ್ಞೂ ರೀ.
ಕಾಯಿ
ಏ ಕಾಯಿ ಅಂತ ಸಿಕ್ಕಾಪಟ್ಟೆ ಐತಿ ಬಿಡ್ರಿ ಅದೇನು.
ಕಾಯಿ ಎಕ್ದಮ್ ಗಟ್ಮುಟ್ಟೈತೆ.
ಏ ಗಟ್ಟಿ ಮುಟ್ಟಿ.
ಹಸಿರು ತುಂಬು, ಬಿಳೆ ತುಂಬಲ್ಲ, ಹಸಿರು ತುಂಬಿದು. ಇದು ಹೆಸರು ಏನು ಗೊತ್ತಾ ನಿಮಗೆ?
ಹಾನ್ ರೀ.
ಅಹನ್. ನೋಡ್ರಿ, BSF ಕಂಪ್ನಿಯವರ, BASF NUNHEMS ಕಂಪ್ನಿಯವರ ಅಹನ್ ಪಕ್ಕಾ ಮಳೆಗಾಲದ ವೆರೈಟಿ ಇದು. ಮಳೆ ಮತ್ತೆ ಚಳಿಗೆ ತಡ್ಕೊಳ್ಳೋಂಥ ಒಳ್ಳೆ ವೆರೈಟಿ ಇದು. ನೋಡ್ರಿ, ಫೋಟೋ ನೋಡ್ರಿ ಇದ್ರದ್ದು. ಇವತ್ತು ತಾರೀಖು ನೆನಪಾಯ್ತಾ? ಇವತ್ತು 3ನೇ ತಾರೀಕು, ಜನವರಿ 3ನೇ ತಾರೀಕು 2026. ಈ ಮಳೆಗಾಲಕ್ಕೆ ಹಾಕಿರೋದು ಇವರು.
ಹ್ಞೂ.
ಇದಕ್ಕೆ ಪ್ರತ್ಯೇಕವಾಗಿ ಮಳೆಗಾಲದ ರಾಜ ಅಂತ ಹೇಳ್ತಾರೆ ಇದು ಅಹನ್ ಟೊಮೊಟೊಗೆ.
ಹ್ಞೂ.
ಯಾಕಂದ್ರೆ ಇಲ್ಲಿ ಸುಮಾರು ಜನ ಇದನ್ನ ಬೆಳೆಯಲ್ಲ, ಇದು ಜಾಸ್ತಿ ನಮ್ಮ ಅಬ್ಬಿಗೇರಿ ತಾಂಡದವ್ರು ಜಾಸ್ತಿ ಬೆಳಿತಾರೆ ಇದನ್ನ. ಸೊ ಜಾಸ್ತಿ ಸುಮಾರು ಕಡೆ ಹಾಕಲ್ಲ ಇದನ್ನ. ಇದು ನಾವು ನಮಗೆ ಇದ್ರದ್ದು ವೆರೈಟಿ ಬಗ್ಗೆ ಗೊತ್ತೈತೆ, ಸುಮಾರು ಕಡೆ ನಾವು ಇದನ್ನ ಕೊಟ್ಟಿದ್ದೀವಿ. ಆದ್ರಿಂದ ನಾವು ರೈತರಿಗೆ ಹೇಳ್ತೀವಿ ಇದು ಬೆಳೀರಿ ಅಂತ ಹೇಳ್ತೀವಿ. ನಿಮಗೂ ಇದ್ರ ಬಗ್ಗೆ, ಈ ವೆರೈಟಿ ಬಗ್ಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿ, ನಾವು ಯೂಟ್ಯೂಬ್ನಾಗ ನೋಡಿದ್ದು ರೀ.
ಹ್ಮ್
ಯೂಟ್ಯೂಬ್ನಾಗ ನೋಡಿ ಇದಾಗೆ ಬೇಕಂತಂದು ನಿಮಗೆ ಫೋನ್ ಹಚ್ಚಿ ಆನ್ ಬೇಕಾ ನೋಡ್ರಿ ಅಂತ ಹೇಳಿ, ಏ ಆನ್ ಟಾಪ್ ರೀ ಅಂತ ನೀವು ಮಾತಾಡಿದ್ಕೆ ಅವತ್ತಿಗೆ 3 ವರ್ಷ ಆತು ಇದನ್ನ ಹಚ್ಚತ್ತೀನಿ ರೀ.
ಹ್ಮ್ ಈಗ 3 ವರ್ಷ ಆಯ್ತು ಕಂಟಿನ್ಯೂ ಆಗಿ ನಮ್ಮ ಉಲ್ಗಪ್ಪನವರು, ಮಲ್ಲಪ್ಪನವರು, ಸಾರಿ ಮಲ್ಲಪ್ಪನವರು 3 ವರ್ಷದಿಂದ ಕಂಟಿನ್ಯೂ ಆಗಿ ಅಹನ್ ಬೆಳೆಯಕತ್ತಾರ.
ಮಲ್ಲಪ್ಪ.
ಈಗ ನೀವು ಅಹನ್ ಬೆಳಿತೀರಲ್ಲ, ಮಾರ್ಕೆಟ್ನಾಗ ಹೆಂಗ್ ಅನ್ಸುತ್ರಿ?
ಮಾರ್ಕೆಟ್ನಾಗ ಭಾರಿ ಟಾಪ್ ಐತಿ. ಇದನ್ನ ನೀನು ಯಾವ ಯಾವ ನರ್ಸರಿ ತಂದಿ ನೀನು ಅಂತಂದು ಕೇಳ್ತಾರೆ ರೀ. ಬರೀ ನಮ್ದು ಇದು ಹೋತಪ್ಪ ಅಂದ್ರೆ ಒಟ್ಟ ಗಾಡ್ಯಾಗ ನಿಲ್ಲಲ್ಲ, ಆಗ ವ್ಯಾಪಾರ ಆಗ್ಬಿಡ್ತೈತೆ ರೀ.
ಹ್ಮ್ ಹ್ಮ್ ಹಂಗೆ ವ್ಯಾಪಾರ ಆಗ್ಬಿಡ್ತೈತೆ.
ಹ್ಞೂ.
ಇವತ್ತು ಮತ್ತೆ ಮಾಲ್ ಬೇರೆ ಕಡೆ ಹೊಡ್ಯಕತ್ತೀರಿ, ಮತ್ತೆ ಕೊಪ್ಪಳದವ್ರು ಏನಂತಾರ?
ಇಲ್ಲಿ ಮತ್ತೆ ಇವತ್ತು ಆಟೋ ಹುಡುಗನ ಊಟ ಬೇದಾರ ಅಂತ್ರಿ, ಅಲ್ಲಿ ಯಾಕೆ ಕಳಿಸಿ ನಾವ ತಗೊಂತೀವಿ ಅಂತಂದು.
ಹ್ಮ್
ಇಲ್ರಿ, ಅಲ್ಲಿ ರೇಟ್ ಒಂದು ಸ್ವಲ್ಪ ಜಾಸ್ತಿ ಇರೋದು ಸಲುವಾಗಿ ಅದಕ್ಕೆ ಅಲ್ಲಿ ಕಳ್ಸಾಕತ್ತೀನಿ ರೀ, ಇದು ಬೆಂಗಳೂರಿಗೆ.
ಹ್ಮ್ ನೋಡ್ರಿ, ಇವತ್ತು ಬೆಂಗಳೂರಿನಾಗ ಸ್ವಲ್ಪ ರೇಟ್ ಜಾಸ್ತಿ ಇದೆ ಅಂತೇಳಿ ಬೆಂಗಳೂರು ಹೊಡ್ಯಕತ್ತಾರ, ಬೆಂಗಳೂರಿಗೆ ಕಳ್ಸಕತ್ತಾರ ಗಾಡಿ. ಇಲ್ಲಿ ನಮ್ಮ ಕೊಪ್ಪಳದವರೆಲ್ಲ ಅಲ್ಲಿಗೆ ಕಳಿಸ್ದೆ ಇಲ್ಲಿಗೆ ಕಳಿಸ್ಬೇಕಂತೇಳಿ ಕಲೆ ಬಿದ್ದಾರ. ಸೊ ಯಾಕಂದ್ರೆ ಮಾಲ್ ರಚನೆ ಹಂಗೈತೆ, ಶೈನಿಂಗ್ ನೋಡ್ಬೋದು, ಮಾಲ್ ಶೈನಿಂಗ್ ಆಗಲಿ, ಗಟ್ಟಿತನ ಆಗಲಿ, ಆಮೇಲೆ ಜ್ಯೂಸ್ ಕಮ್ಮಿ ಇದರಲ್ಲಿ. ಸೊ ಜ್ಯೂಸ್ ಕಮ್ಮಿ ಇರೋದ್ರಿಂದ ಗಟ್ಟಿ ಬರ್ತೈತೆ. ಸೊ ಮಾರ್ಕೆಟ್ನಾಗ ಮುಂದಿಲ್ಲ ಇದು ಬಂತಂದ್ರೆ ಬೇರೆ ತೊಳಗನೆ ಫಸ್ಟ್ ಇದೇ ಖಾಲಿ ಆಗುತ್ತೆ.
ಇದೇ ಖಾಲಿ ಆಗೋದು.
ಹೌದಿಲ್ರಿ?
ಗಾಡಿ ಇಳಿಸಂಗಿಲ್ಲ, ಬರೀ ಗಾಡ್ಯಾಗ ಗಾಡಿಯಲ್ಲಿ ಗಾಡ್ಯಾಗ ತೊಗೊಂಡ್ಬಿಡ್ತಾರೆ.
ನೋಡ್ರಿ ಏನಂತಾರ, ಗಾಡಿಯಿಂದ ಇಳಿಸೇ ಇರಂಗಿಲ್ಲ ಅಂತೆ. ಇಳಿಸೋದಕ್ಕಿಂತ ಮುಂಚೆನೆ ಗಾಡಿಗೆ ಖಾಲಿ ಆಗ್ಬಿಡ್ತೈತೆ. ರೇಟ್ ಒಳ್ಳೆ ಸಿಗುತ್ತಲ್ರಿ?
ಏ ಭಾರಿ ಸಿಗತ್ತೆ.
ಬೇರೆ ಮಾಲ್ಕಿನ ರೇಟ್ ಚೆನ್ನಾಗಿ ಸಿಗುತ್ತಿಲ್ರಿ ಇದಕ್ಕೆ?
ಟಾಪ್ ಅಂಡ್ ಟಾಪ್ ನಮ್ದು ಎಲ್ಲರಿಗಿನ್ನ 50 ರೂಪಾಯಿ ಜಾಸ್ತಿ ಮಾರ್ತೀವಿ ಕೊಪ್ಪಳ ಇದು.
ಹೌದಾ?
ಹೌದು ರೀ.
ಬೇರೆ ಮಾಲ್ಕಿನ 50 ರೂಪಾಯಿ ಜಾಸ್ತಿ ಮಾರುತ್ತಂತ ನೋಡ್ರಿ. BASF NUNHEMS ಅವರ ಅಹನ್ ಟೊಮೆಟೊ. ಸೊ ನಮ್ಮ ರೈತರು ಧೈರ್ಯವಾಗಿ ಬೆಳಿಬೋದಾ ಇದನ್ನ?
ಏ ಧೈರ್ಯವಾಗಿ ಬೆಳಿಬೋದು ರೀ, ಅದಕ್ಕೆ ಏನು ತೊಂದ್ರೆನೇ ಇಲ್ಲ.
ಇವತ್ತು ಇವರೇ ನನಗೆ ಫೋನ್ ಮಾಡಿ, ರೀ ಬನ್ರಿ ನಮ್ಮ ಹೊಲಕ್ ಬರ್ರಿ, ನೋಡ್ ಬರ್ರಿ ಮಾಲ್ ಹೆಂಗೈತಿ, ನಾವತ್ತು ಗಾಡಿ ಲೋಡ್ ಮಾಡಕತ್ತೀನಿ, ಬೆಂಗಳೂರಿಗೆ ಗಾಡಿ ಕಳ್ಸಕತ್ತೀನಿ ಅಂತೇಳಿ ಕರೆದಿದ್ಕ ಬಂದೀನಿ ನಾನು. ಸೊ ಇಷ್ಟು ತೃಪ್ತಿಗೊಂಡು ನಮ್ಮ ರೈತರು ಖುಷಿಯಿಂದ ನಮ್ನ ಕರಿತಾರ, ಏ ಬರ್ರಿ ಅಂತ ಮಾಲ್ ಕೊಟ್ರಿ ಭಾರಿ ಐತ್ರಿ ಅಂತೇಳಿ. ನಮಗೂ ಬಹಳ ಸಂಭ್ರಮ ಅನ್ಸುತ್ತ ನಿಮ್ಮಂತವ್ರು ಹೊಲಕ್ ಬಂದು ನೋಡಿ ನಮಗೂ ಬಹಳ ತೃಪ್ತಿ ಆಗತ್ತೆ. ನಾವು ಕೊಟ್ಟಿದ್ದ ಜನಕ್ಕೆ ಒಂದು ಅವ್ರಿಗೂ ಒಂದ್ ನಾಲ್ಕು ದುಡ್ಡು ಸೇರ್ತಾವಪ್ಪ ಅನ್ನೋಕೆ ಬಹಳ ಸಮಾಧಾನ ಆಗತ್ತ. ಸೊ ನಮ್ಮ ರೈತರೆಲ್ಲ ಬೆಳಿಬೋದಲ್ಲಪ್ಪ?
ಏ ಬೆಳಿಬೋದು ರೀ.
ಓಕೆಪ್ಪ, ನಮ್ಗೆ ಕರೆಸಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಏ ಧನ್ಯವಾದಗಳು.
ನಮಸ್ಕಾರ, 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 ನಮಸ್ಕಾರ ಸರ್.